ಓಂ ಶಾಂತಿ, ಓಂ ಶಾಂತಿ. ಈ ದಿನದ ಸಾಕಾರ ಮುರಳಿ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುರ ಮಕ್ಕಳೇ, ಪತಿತನಿಂದ ಪಾವನ ಮಾಡುವಂತಹ, ಪತಿತರಿಂದ ಪಾವನ ಮಾಡುವಂತಹ ತಂದೆಯೊಂದಿಗೆ ನಿಮ್ಮದು ಬಹಳ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊಟ್ಟ ಮೊದಲು ಹೇಳಿರಿ ಶಿವಬಾಬಾ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊಟ್ಟ ಮೊದಲು ಹೇಳ್ರಿ ಶಿವಬಾಬಾ ಗುಡ್ ಮಾರ್ನಿಂಗ್. ಈ ದಿನದ ಪ್ರಶ್ನೆ ಇದೆ, ಅಕ್ಯುರೇಟ್ ನೆನಪಿಗಾಗಿ ಯಾವ ಧಾರಣೆ ಯಾವ ಧಾರಣೆಗಳಿರಬೇಕು ನಮ್ಮ ಹತ್ರ? ಅಕ್ಯುರೇಟ್ ನೆನಪಿರುವವರ ಲಕ್ಷಣಗಳೇನಾಗಿರ್ತವೆ? ಅಕ್ಯುರೇಟ್ ನೆನಪಿಗಾಗಿ ಯಾವ ಧಾರಣೆಗಳಿರಬೇಕು? ಅಕ್ಯುರೇಟ್ ನೆನಪಿರುವವರ ಲಕ್ಷಣಗಳೇನಾಗಿದೆ? ಉತ್ತರ, ಅಕ್ಯುರೇಟ್ ನೆನಪಿಗಾಗಿ ಧೈರ್ಯತೆ, ಗಂಭೀರತೆ ಮತ್ತು ತಿಳುವಳಿಕೆ ಇರಬೇಕು. ಈ ಧಾರಣೆಯ ಆಧಾರದಿಂದ ಯಾರು ನೆನಪು ಮಾಡ್ತಾರೆಯೋ ಅವರ ನೆನಪು ನೆನಪಿನೊಂದಿಗೆ ಮಿಲನವಾಗುತ್ತದೆ ಮತ್ತು ತಂದೆಯ ಕರೆಂಟ್ ಶಕ್ತಿ ಬರತೊಡಗುತ್ತದೆ. ಆ ಕರೆಂಟ್ನಿಂದ ಆಯಸ್ಸು ಹೆಚ್ಚಾಗ್ತದೆ, ಆರೋಗ್ಯವಂತರಾಗ್ತೀರಿ, ಹೃದಯವು ಸಂಪೂರ್ಣವಾಗಿ ಶೀತಲವಾಗಿ ಬಿಡ್ತದೆ, ಆತ್ಮವು ಸತೋಪ್ರಧಾನವಾಗ್ತಾ ಸಾಗುತ್ತೆ. ಓಂ ಶಾಂತಿ. ತಂದೆಯು ಹೇಳ್ತಾರೆ, ಮಧುರ ಮಕ್ಕಳೇ, ತತತ್ವಂ ಅರ್ಥಾತ್ ನೀವು ಆತ್ಮರೂ ಸಹ ಶಾಂತ ಸ್ವರೂಪರಾಗಿದ್ದೀರಿ. ನೀವು ಸರ್ವ ಆತ್ಮರ ಸ್ವಧರ್ಮವಿರುವುದೇ ಶಾಂತಿ. ಶಾಂತಿಧಾಮದಿಂದ ಇಲ್ಲಿಗೆ ಬಂದು ಟಾಕಿ ಆಗ್ತೀರಿ. ಟಾಕಿ ಅಂದರೆ ಮಾತನಾಡುವಂಥವ್ರಾಗ್ತೀರಿ. ಈ ಕರ್ಮ ಇಂದ್ರಿಯಗಳು ನಿಮಗೆ ಸಿಗ್ತದೆ ಪಾತ್ರವನ್ನು ಅಭಿನಯಿಸುವುದಕ್ಕಾಗಿ. ಆತ್ಮವು ಚಿಕ್ಕದು ದೊಡ್ಡದು ಆಗುವುದಿಲ್ಲ, ಶರೀರವು ಚಿಕ್ಕದು ದೊಡ್ಡದಾಗುತ್ತೆ. ತಂದೆ ಹೇಳ್ತಾರೆ, ನಾನಂತೂ ಶರೀರ ಶರೀರವುಳ್ಳವನಾಗುವುದಿಲ್ಲ, ನಾನು ಮಕ್ಕಳೊಂದಿಗೆ ಸನ್ಮುಖದಲ್ಲಿ ಮಿಲನವಾಗಲು ಬರಬೇಕಾಗ್ತದೆ. ಅದಕ್ಕಾಗಿ ತಿಳಿದುಕೊಳ್ಳ್ರಿ ಮಕ್ಕಳೇ. ಉದಾಹರಣೆ, ತಂದೆ ಇದ್ದಾರೆ, ಅವರಿಂದ ಮಕ್ಕಳ ಜನ್ಮವಾಗ್ತದೆ. ಅಂದಮೇಲೆ ಆ ಮಗು ಹೀಗೆ ಹೇಳುವುದಿಲ್ಲ, ನಾನು ಪರಮಧಾಮದಿಂದ ಜನ್ಮವನ್ನು ತೆಗೆದುಕೊಂಡು ಮಾತಾಪಿತನೊಂದಿಗೆ ಮಿಲನವಾಗಲು ಬಂದಿದ್ದೇನೆ. ಭಲೆ ಯಾವುದೇ ಹೊಸ ಆತ್ಮವು ಯಾರದೇ ಶರೀರದಲ್ಲಿ ಬರ್ತದೆ ಅಥವಾ ಯಾವುದಾದರೂ ಹಳೆಯ ಆತ್ಮವು ಯಾರದೇ ಶರೀರದಲ್ಲಿ ಆದರೂ ಪ್ರವೇಶಿಸುತ್ತದೆ ಎಂದರೆ ಹೀಗೆ ಹೇಳುವುದಿಲ್ಲ, ಮಾತಾಪಿತಾನೊಂದಿಗೆ ಮಿಲನವಾಗಲು ಬಂದಿರುವೆನು. ಅವರನ್ನು ಸ್ವತಃವಾಗಿಯೇ ಮಾತಾಪಿತಾನೊಂದಿಗೆ ಭೇಟಿಯಾಗಿ ಬಿಡ್ತಾರೆ. ಇಲ್ಲಿ ಇದು ಹೊಸ ಮಾತಾಗಿದೆ ಮಕ್ಕಳೇ. ತಂದೆಯು ಹೇಳುವರು, ನಾನು ಪರಮಧಾಮದಿಂದ ಬಂದು ನೀವು ಮಕ್ಕಳ ಸನ್ಮುಖದಲ್ಲಿದ್ದೇನೀಗ.
ಮಕ್ಕಳಿಗೆ ಪುನಃ ಜ್ಞಾನವನ್ನು ಕೊಡ್ತೇನೆ, ಏಕೆಂದರೆ ನಾನು ಜ್ಞಾನ ಸಾಗರ ಆಗಿದ್ದೇನೆ, ನಾಲೆಡ್ಜ್ಫುಲ್ ಆಗಿದ್ದೇನೆ. ನಾನು ಬರುವುದು ನೀವು ಮಕ್ಕಳಿಗೆ ಓದಿಸುವುದಕ್ಕಾಗಿ, ರಾಜಯೋಗವನ್ನು ಕಲಿಸುವುದಕ್ಕಾಗಿ. ರಾಜಯೋಗವನ್ನು ಕಲಿಸುವವರು ಭಗವಂತನೇ ಆಗಿದ್ದಾರೆ. ಕೃಷ್ಣನ ಆತ್ಮನಿಗೆ ಈಶ್ವರನ ಈ ಪಾತ್ರವಿಲ್ಲ. ಪ್ರತಿಯೊಬ್ಬರ ಪಾತ್ರವು ತನ್ನದಾಗಿದೆ, ಈಶ್ವರನ ಪಾತ್ರವು ತನ್ನದಾಗಿದೆ. ಅಂದ ಮೇಲೆ ತಂದೆಯು ತಿಳಿಸ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಅಂತ ತಿಳಿದುಕೊಳ್ಳ್ರಿ. ಹೀಗೆ ತಮ್ಮನ್ನು ತಿಳಿಯುವುದು ಎಷ್ಟು ಮಧುರವೆನಿಸ್ತದೆ ನೋಡಿ. ನಾವೇನಾಗಿದ್ದೆವು, ಈಗ ಏನಾಗ್ತಿದ್ದೇವೆ, ಈ ಡ್ರಾಮಾವು ಎಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಇದು ಸಹ ನೀವು ಈಗ ತಿಳಿಸ್ತೀರಿ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಕೇವಲ ಎಷ್ಟು ನೆನಪಿದ್ದರೂ ಸಹ ಪರಿಪಕ್ವ ಆಗಿಬಿಡ್ತೀರಿ. ನಾವು ಸತ್ಯುಗದಲ್ಲಿ ಹೋಗುವವರಿದ್ದೇವೆ, ಈಗ ಸಂಗಮದಲ್ಲಿದ್ದೇವೆ, ನಂತರ ತಮ್ಮ ಮನೆಗೆ ಹೋಗಬೇಕು. ಆದ್ದರಿಂದ ಅವಶ್ಯವಾಗಿ ಪಾವನರಾಗಬೇಕು. ಆಂತರ್ಯದಲ್ಲಿ ಬಹಳ ಖುಷಿಯಾಗಿರಬೇಕು. ಓಹೋ, ಬೇಹದ್ದಿನ ತಂದೆಯು ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಸತೋಪ್ರಧಾನರಾಗ್ಬಿಡ್ತೀರಿ, ವಿಶ್ವದ ಮಾಲೀಕರಾಗ್ತೀರಿ. ತಂದೆಯು ಮಕ್ಕಳನ್ನು ಎಷ್ಟೊಂದು ಪ್ರೀತಿ ಮಾಡ್ತಾರೆ. ಅದು ಹೀಗಲ್ಲ, ಕೇವಲ ಟೀಚರ್ಸ್ ರೂಪದಲ್ಲಿ ಓದಿಸಿ ಮತ್ತೆ ಮನೆಗೆ ಹೋಗ್ಬಿಡ್ತಾರೆ. ಹ್ಮ್ ಇವರಂತೂ ತಂದೆಯೂ ಟೀಚರ್ ಸಹ ಆಗಿದ್ದಾರೆ. ನಿಮಗೆ ಓದಿಸ್ತಾರೆ, ನೆನಪಿನ ಯಾತ್ರೆಯನ್ನೂ ಕಲಿಸಿಕೊಡ್ತಾರೆ. ವಿಶ್ವದ ಮಾಲೀಕರನ್ನಾಗಿ ಮಾಡುವಂತಹ, ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ತಂದೆಯೊಂದಿಗೆ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಕೂಡಲೇ ಮೊಟ್ಟ ಮೊದಲು ಶಿವ ತಂದೆಯೊಂದಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅರ್ಥಾತ್ ನೆನಪು ಮಾಡುತ್ತೀರೆಂದರೆ ಬಹಳ ಖುಷಿಯಲ್ಲಿರ್ತೀರಿ. ಮತ್ ಮಕ್ಕಳು ತಮ್ಮ ಹೃದಯದೊಂದಿಗೆ ಕೇಳ್ಕೋಬೇಕು, ನಾನು ಬೆಳಗ್ಗೆ ಎದ್ದು ಬೇಹದ್ದಿನ ತಂದೆಯನ್ನು ಎಷ್ಟು ನೆನಪು ಮಾಡ್ತೇನೆ. ಮನುಷ್ಯರು ಭಕ್ತಿಯನ್ನೂ ಸಹ ಬೆಳಗ್ಗೆ ಮಾಡ್ತಾರಲ್ಲವೇ, ಭಕ್ತಿಯನ್ನು ಎಷ್ಟು ಪ್ರೀತಿಯಿಂದ ಮಾಡ್ತಾರೆ. ಆದರೆ ಬಾಬಾರವರು ತಿಳಿದಿದ್ದಾರೆ, ಕೆಲವು ಮಕ್ಕಳು ಹೃದಯದಿಂದ ಬಹಳ ಪ್ರೀತಿಯಿಂದ ನೆನಪು ಮಾಡುವುದಿಲ್ಲ. ಬೆಳಗ್ಗೆ ಎದ್ದು ಬಾಬಾರವರೊಂದಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಜ್ಞಾನದ ಚಿಂತನೆಯಲ್ಲಿರುತ್ತೀರೆಂದರೆ ಖುಷಿಯ ನಶೆ ಏರುವುದು. ತಂದೆಗೆ ಗುಡ್ ಮಾರ್ನಿಂಗ್ ಮಾಡುವುದು ಮಾಡುವುದಿಲ್ಲವೆಂದರೆ ಪಾಪಗಳ ಹೊರೆಯು ಹೇಗೆ ಇಳಿಯುತ್ತದೆ? ಮುಖ್ಯವಾಗಿರುವುದೇ ನೆನಪು. ಇದರಿಂದ ಭವಿಷ್ಯಕ್ಕಾಗಿ ನಿಮ್ಮದು ಬಹಳ ಶ್ರೇಷ್ಠ ಸಂಪಾದನೆ ಆಗಿಬಿಡುತ್ತೆ. ಕಲ್ಪಕಲ್ಪಾಂತರಕ್ಕೂ ಈ ಸಂಪಾದನೆಯು ಕೆಲಸಕ್ಕೆ ಬರ್ತದೆ. ಬಹಳ ಧೈರ್ಯ ಗಂಭೀರತೆ ತಿಳಿದುಕೊಂಡು ನೆನಪು ಮಾಡಬೇಕಾಗ್ತದೆ. ಬಹಳ ಧೈರ್ಯ ಗಂಭೀರತೆ ತಿಳಿದುಕೊಂಡು ನೆನಪು ಮಾಡಬೇಕಾಗ್ತದೆ. ಚಿಕ್ಕ ಲೆಕ್ಕವನ್ನಂತೂ ಭಲೆ ಮಾಡಿ, ಚಿಕ್ಕ ಲೆಕ್ಕವನ್ನಂತೂ ಬಲೆ ಮಾಡಿ ಇದನ್ನು ಹೇಳಿಬಿಡ್ತಾರೆ. ನಾವು ಬಾಬಾರವರನ್ನು ಬಹಳ ನೆನಪು ಮಾಡ್ತೇವೆ, ಆದರೆ ಆ್ಯಕ್ಯುರೇಟ್ ನೆನಪು ಮಾಡುವುದರಲ್ಲಿ ಪರಿಶ್ರಮವಿದೆ.
ಯಾರು ತಂದೆಯನ್ನು ಹೆಚ್ಚು ನೆನಪು ಮಾಡ್ತಾರೆ ಅವರಿಗೆ ಕರೆಂಟ್ ಹೆಚ್ಚು ಸಿಗ್ತದೆ. ಏಕೆಂದರೆ ನೆನಪಿನಿಂದ ನೆನಪು ಸಿಗ್ತದೆ. ಯೋಗ ಮತ್ತು ಜ್ಞಾನ ಎರಡು ವಸ್ತುಗಳಿವೆ. ಯೋಗದ ವಿಷಯವು ಬೇರೆಯಾಗಿದೆ, ಬಹಳ ಶ್ರೇಷ್ಠವಾದ ವಿಷಯವಾಗಿದೆ. ಯೋಗದಿಂದಲೇ ಆತ್ಮವು ಸತುಪ್ರಧಾನವಾಗ್ತದೆ. ನೆನಪಿಲ್ಲದೆ ಸತುಪ್ರಧಾನರಾಗುವುದು ಅಸಂಭವವಿದೆ. ಬಹಳ ಚೆನ್ನಾಗಿ ಪ್ರೀತಿಯಿಂದ ನೆನಪು ಮಾಡ್ತೀರಂದರೆ ಸ್ವತಃವಾಗಿ ಕರೆಂಟ್ ಸಿಗುತ್ತದೆ, ಆರೋಗ್ಯವಂತರು ಆಗಿಬಿಡ್ತೀರಿ. ಕರೆಂಟ್ ಅಂದರೆ ಶಕ್ತಿ, ಆಯುಸ್ಸು, ದೀರ್ಘಾಯಸ್ಸು ಆಗ್ತದೆ. ಮಕ್ಕಳೇ, ನೆನಪು ಮಾಡ್ತೀರಂದರೆ ತಂದೆಯೂ ಸಹ ಸರ್ಚ್ ಲೈಟ್ ಕೊಡ್ತಾರೆ. ತಂದೆಯವರು ಎಷ್ಟು ಶ್ರೇಷ್ಠವಾದ ಖಜಾನೆಯನ್ನು ನೀವು ಮಕ್ಕಳಿಗೆ ಕೊಡ್ತಾರೆ. ಮಧುರ ಮಕ್ಕಳು ಇದನ್ನು ಪರಿಪಕ್ವವಾಗಿ ನೆನಪಿಟ್ಟುಕೊಳ್ಳಬೇಕಾಗಿದೆ. ಶಿವತಂದೆಯು ನಮಗೆ ಓದಿಸ್ತಾರೆ ಓದಿಸ್ತಿದ್ದಾರೆ. ಶಿವತಂದೆಯು ಪತಿತ ಪಾವನನನ್ನೂ ಆಗಿದ್ದಾರೆ, ಸದ್ಗತಿದಾತನೂ ಆಗಿದ್ದಾರೆ. ಸದ್ಗತಿ ಅಂದರೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡ್ತಾರೆ. ತಂದೆಯು ಎಷ್ಟೊಂದು ಮಧುರವಾಗಿದ್ದಾರೆ, ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಕುಳಿತು ಓದಿಸ್ತಾರೆ. ಬಾಬಾರವರು ದಾದಾರವರ ಮೂಲಕ ನಮಗೆ ಓದಿಸ್ತಾರೆ. ಬಾಬಾ ಎಷ್ಟೊಂದು ಮಧುರವಾಗಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಯಾವುದೇ ಕಷ್ಟ ಕೊಡುವುದಿಲ್ಲ. ಕೇವಲ ಇಷ್ಟೇ ಹೇಳ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ ಮತ್ತು ಚಕ್ರವನ್ನು ನೆನಪು ಮಾಡಿರಿ, ಸುದರ್ಶನ ಚಕ್ರ. ತಂದೆಯ ನೆನಪಿನಲ್ಲಿ ಹೃದಯವು ಸಂಪೂರ್ಣವಾಗಿ ಸ್ಥಿತವಾಗಿ ಬಿಡಬೇಕು. ಒಬ್ಬ ತಂದೆಯದೇ ನೆನಪು ಸತಾಯಿಸಬೇಕಾಗಿದೆ. ಏಕೆಂದರೆ ತಂದೆಯಿಂದ ಎಷ್ಟು ಶ್ರೇಷ್ಠವಾದ ಆಸ್ತಿಯು ಸಿಗುತ್ತದೆ. ತಮ್ಮನ್ನು ನೋಡಿಕೊಳ್ಳಬೇಕು. ನಮ್ಮದು ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ, ಎಲ್ಲಿಯವರೆಗೆ ನಮ್ಮಲ್ಲಿ ದೈವಿ ಗುಣಗಳಿವೆ. ಏಕೆಂದರೆ ನೀವು ಮಕ್ಕಳೀಗ ಮುಳ್ಳುಗಳಿಂದ ಹೂವಾಗುತ್ತಿದ್ದೀರಿ. ಎಷ್ಟೆಷ್ಟು ಯೋಗದಲ್ಲಿರ್ತೀರಿ ಅಷ್ಟು ಮುಳ್ಳುಗಳಿಂದ ಹೂವು ಸತುಪ್ರಧಾನರಾಗಿ ಬಿಡ್ತೀರಿ. ಹೂವಾಗಿ ಬಿಡ್ತೀರೆಂದರೆ ನಂತರ ಇಲ್ಲಿರಲು ಸಾಧ್ಯವಿಲ್ಲ. ಹೂಗಳ ಉದ್ಯಾನವಿರುವುದು ಸ್ವರ್ಗ, ಉದ್ಯಾನವನ ಇರುವುದೇ ಸ್ವರ್ಗ. ಯಾರು ಬಹಳ ಮುಳ್ಳುಗಳನ್ನು ಹೂವುಗಳನ್ನಾಗಿ ಮಾಡ್ತಾರೆಯೋ ಅವರನ್ನೇ ಸತ್ಯ ಸುಗಂಧ ಭರಿತ ಹೂವೆಂದು ಹೇಳ್ತಾರೆ. ಅವರೆಂದಿಗೂ ಯಾರಿಗೂ ಮುಳ್ಳುಗಳನ್ನು ಚುಚ್ಚುವುದಿಲ್ಲ. ಕ್ರೋಧವೂ ಸಹ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ದುಃಖವನ್ನು ಕೊಡುತ್ತದೆ. ಈಗ ನೀವು ಮಕ್ಕಳು ಮುಳ್ಳುಗಳ ಪ್ರಪಂಚದಿಂದ ದಡದಲ್ಲಿ ಬಂದು ಬಿಟ್ಟಿದ್ದೀರಿ. ನೀವಿದ್ದೀರಿ ಸಂಗಮದ ಸಂಗಮದಲ್ಲಿದ್ದೀರಿ ನೀವು. ಹ್ಞೂ ಹೇಗೆ ಮಾಲಿಯು ಹೂಗಳನ್ನು ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತಾನೆ, ಹಾಗೆಯೇ ನೀವು ಮಕ್ಕಳನ್ನೀಗ ಸಂಗಮಯುಗಿ ಪಾತ್ರೆಯಲ್ಲಿ ಮಡಿಕೆಯಲ್ಲಿ ಬೇರೆಯಾಗಿ ಇಟ್ಟಿದ್ದಾರೆ ಪರಮಾತ್ಮ. ನಂತರ ನೀವು ಹೂಗಳು ಸ್ವರ್ಗದಲ್ಲಿ ಹೊರಟು ಬಿಡ್ತೀರಿ. ಕಲಿಯುಗಿ ಮುಳ್ಳುಗಳು ಭಸ್ಮವಾಗಿ ಬಿಡ್ತವೆ. ಮಧುರ ಮಕ್ಕಳು ತಿಳಿದಿದ್ದಾರೆ, ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಆಸ್ತಿಯು ಸಿಗುತ್ತದೆ. ಯಾರು ಸತ್ಯ ಸತ್ಯವಾದ ಮಕ್ಕಳಿದ್ದಾರೆ, ಯಾರದು ತಂದೆಯೊಂದಿಗೆ ಸಂಪೂರ್ಣವಾದ ಪ್ರೀತಿ ಇದೆ, ಅವರಿಗೆ ಬಹಳ ಖುಷಿಯಾಗಿರುತ್ತದೆ.
ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಆಸ್ತಿಯು ಸಿಗ್ತದೆ. ಯಾರು ಸತ್ಯ ಸತ್ಯವಾದ ಮಕ್ಕಳಿದ್ದಾರೆ, ಯಾರ್ದು ತಂದೆಯೊಂದಿಗೆ ಸಂಪೂರ್ಣವಾದ ಪ್ರೀತಿ ಇದೆ, ಅವರಿಗೆ ಬಹಳ ಖುಷಿ ಇರ್ತದೆ. ನಾವು ವಿಶ್ವದ ಮಾಲೀಕರಾಗ್ತಿದ್ದೇವೆ. ಹೌದು, ಪುರುಷಾರ್ಥದಿಂದಲೇ ವಿಶ್ವದ ಮಾಲೀಕರನ್ನಾಗಿ ಮಾಡಲಾಗ್ತದೆ. ಕೇವಲ ಹೇಳುವುದರಿಂದ ಹೇಳುವುದರಿಂದಲ್ಲ. ಯಾರು ಅನ್ ಅನನ್ಯ ಮಕ್ಕಳಿದ್ದಾರೆ ಅವರಿಗೆ ಸದಾ ಇದು ನೆನಪಿರ್ತದೆ. ನಾವು ನಮಗಾಗಿ ಮತ್ತು ಅದೇ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಿದ್ದೇವೆ. ತಂದೆಯು ಹೇಳ್ತಾರೆ, ಮಧುರ ಮಕ್ಕಳೇ, ನೀವು ಎಷ್ಟು ಅನೇಕರ ಕಲ್ಯಾಣವನ್ನು ಮಾಡ್ತೀರಿ, ಅಷ್ಟೇ ನಿಮಗೆ ರಿಟರ್ನ್ ಸಿಗ್ತದೆ. ಅನೇಕರಿಗೆ ಮಾರ್ಗವನ್ನು ತಿಳಿಸುತ್ತೀರೆಂದರೆ ಅನೇಕರ ಆಶೀರ್ವಾದವೂ ಸಿಗುತ್ತದೆ. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನ ಸಾಗರನು ನಿಮಗೆ ರತ್ನಗಳ ತಟ್ಟೆಗಳನ್ನು ತುಂಬಿ ತುಂಬಿ ಕೊಡ್ತಾರೆ. ಅದನ್ನು ಯಾರು ಮತ್ತೆ ದಾನ ಮಾಡುತ್ತಾರೆಯೋ ಅವರೇ ಎಲ್ಲರಿಗೆ ಪ್ರಿಯವೆನಿಸ್ತಾರೆ. ಮಕ್ಕಳ ಆಂತರ್ಯದಲ್ಲಿ ಎಷ್ಟೊಂದು ಖುಷಿಯಾಗಬೇಕು. ಬುದ್ಧಿವಂತ ಮಕ್ಕಳ್ಯಾರು ಆಗಿರ್ತಾರೆಯೋ ಅವರು ಹೇಳುವರು, ನಾವು ತಂದೆಯಿಂದ ಸಂಪೂರ್ಣವಾಗಿಯೇ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ, ಒಂದೇ ಸಾರಿ ಹಿಡಿದುಕೊಂಡು ಬಿಡ್ತೇವೆ. ತಂದೆಯೊಂದಿಗೆ ಬಹಳ ಪ್ರೀತಿ ಇರ್ತದೆ. ಏಕೆಂದರೆ ಗೊತ್ತಿದೆ, ಪ್ರಾಣ ಕೊಡುವಂತಹ ತಂದೆಯು ಸಿಕ್ಕಿದ್ದಾರೆ, ಇಂತಹ ಜ್ಞಾನದ ವರದಾನವನ್ನು ಕೊಡ್ತಾರೆ. ಆದ್ದರಿಂದ ನಾವು ಎಂಥವರಿಂದ ಎಂಥವರಾಗಿ ಬಿಡ್ತೇವೆ, ದಿವಾಳಿಗಳಿಂದ ಸಂಪದ್ಭರಿತರಾಗಿ ಬಿಡ್ತೇವೆ, ಇಷ್ಟೂ ಭಂಡಾರವನ್ನು ಸಂಪನ್ನ ಮಾಡಿಕೊಂಡು ಬಿಡ್ತೇವೆ. ತಂದೆಯನ್ನೆಷ್ಟು ನೆನಪು ಮಾಡುವಿರಿ ಅಷ್ಟು ಪ್ರೀತಿ ಇರ್ತದೆ, ಆಕರ್ಷಣೆ ಆಗ್ತದೆ. ಸೂಜಿ ಸ್ವಚ್ಛವಾಗಿರುತ್ತದೆ ಎಂದರೆ ಸೂಜಿ ಸ್ವಚ್ಛವಾಗಿರುತ್ತದೆ ಎಂದರೆ ಆಯಸ್ಕಾಂತದ ಕಡೆಗೆ, ಆಯಸ್ಕಾಂತ ಅಂದರೆ ಶಿವಬಾಬಾ ಪರಮಾತ್ಮನ ಕಡೆಗೆ ಸೆಳೆದು ಬಿಡುತ್ತದೆ ಅಲ್ಲವೇ? ನಾವೆಷ್ಟು ಸ್ವಚ್ಛ ಇರ್ತೀವೋ ಅಷ್ಟು ಪರಮಾತ್ಮನ ಕಡೆ ಸೆಳೆತಾ ಇರುತ್ತೆ. ತಂದೆಯ ನೆನಪಿನಿಂದ ತುಕ್ಕು ಬಿಡುತ್ತದೆ. ಒಬ್ಬ ತಂದೆಯನ್ನಲ್ಲದೆ ಮತ್ಯಾರು ನಮ್ಮ ನೆನಪಿಗೆ ಬರಬಾರದು. ಹೇಗೆ ಸ್ತ್ರೀಯ ಪತಿಯ ಜೊತೆ ಎಷ್ಟೊಂದು ಪ್ರೀತಿ ಇರ್ತದೆ, ನಿಮ್ಮದು ನಿಶ್ಚಿತಾರ್ಥವಾಗಿದೆಯಲ್ಲವೇ? ನಿಶ್ಚಿತಾರ್ಥದ ಖುಷಿಯ ಖುಷಿಯು ಕಡಿಮೆ ಇರುತ್ತದೆ ಏನೋ. ಶಿವ ತಂದೆಯು ಹೇಳುವರು, ಮಧುರ ಮಕ್ಕಳೇ, ನಿಮ್ಮದು ನಮ್ಮ ಜೊತೆ ನಿಶ್ಚಿತಾರ್ಥವಾಗಿದೆ, ಬ್ರಹ್ಮಾರವರ ಜೊತೆ ಅಲ್ಲ. ನಿಶ್ಚಿತಾರ್ಥವು ಪರಿಪಕ್ವವಾಯಿತೆಂದರೆ ಅವರದೇ ನೆನಪು ಸತಾಯಿಸಬೇಕು. ತಂದೆಯು ತಿಳಿಸ್ತಾರೆ, ಮಕ್ ಮಧುರ ಮಕ್ಕಳೇ, ತಪ್ಪು ಮಾಡಿದಿರಿ, ಸ್ವದರ್ಶನ ಚಕ್ರಧಾರಿ ಆಗಿರಿ, ತಪ್ಪು ಮಾಡಬೇಡ್ರಿ, ಸ್ವದರ್ಶನ ಚಕ್ರಧಾರಿ ಆಗಿರಿ, ಲೈಟ್ ಹೌಸ್ ಆಗಿರಿ. ಸ್ವದರ್ಶನ ಚಕ್ರಧಾರಿಯಾಗುವ ಅಭ್ಯಾಸ ಚೆನ್ನಾಗಿ ಆಗಿಬಿಡ್ತದೆ ಅಂದರೆ ನೀವು ಹೇಗೆಂದರೆ ಜ್ಞಾನ ಸಾಗರಣೆ ಆಗಿಬಿಡ್ತೀರಿ. ಹೇಗೆ ವಿದ್ಯಾರ್ಥಿಯು ಓದಿ ಟೀಚರ್ ಆಗಿಬಿಡ್ತಾರಲ್ಲವೇ, ನಿಮ್ಮ ವ್ಯವಹಾರವೇ ಇದಾಗಿದೆ. ಎಲ್ಲವನ್ನ ಸ್ವದರ್ಶನ ಚಕ್ರಧಾರಿಯನ್ನಾಗಿ, ಎಲ್ಲರನ್ನೂ ಸುದರ್ಶನ ಚಕ್ರಧಾರಿಯನ್ನಾಗಿ ಮಾಡ್ರಿ, ಆಗಲೇ ಚಕ್ರವರ್ತಿ ರಾಜಾರಾಣಿ ಆಗುವಿರಿ.
ಆದ್ದರಿಂದ ಬಾಬರವರ ಸದಾ ಮಕ್ಕಳೊಂದಿಗೆ ಹೇಳ್ತಾರೆ, ಬಾಬರವರು ಸದಾ ಮಕ್ಕಳೊಂದಿಗೆ ಹೇಳ್ತಾರೆ, ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತಿದ್ದೀರಾ ಕುಳಿತಿದ್ದೀರಾ ತಂದೆಯೂ ಸಹ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರಲ್ಲವೇ? ತಂದೆಯು ಬಂದಿದ್ದಾರೆ ನೀವು ಮಧುರ ಮಕ್ಕಳನ್ನು ಹಿಂತಿರುಗಿ ಕರೆದುಕೊಂಡು ಹೋಗುವುದಕ್ಕಾಗಿ. ನೀವು ಮಕ್ಕಳಿಲ್ಲದೆ ನಮಗೂ ಆರಾಮ ಅನಿಸುವುದಿಲ್ಲ ಅಂತಾರೆ ಪರಮಾತ್ಮ ವತನದಲ್ಲಿ. ಯಾವಾಗ ಸಮಯ ಆಗ್ತದೆ ಆಗ ಆರಾಮವೆನಿಸುವುದಿಲ್ಲ. ಈಗ ನಾವು ಹೋಗೋಣ ಸಾಕು ಅಂತ ಮಕ್ಕಳು ಬಹಳ ಕರೀತಾರೆ, ಬಹಳ ದುಃಖಿಯಾಗುತ್ತಾರೆ, ದಯೆ ಬರ್ತದೆ. ಈಗ ನೀವು ಮಕ್ಕಳು ಮನೆಗೆ ನಡೆಯಬೇಕಾಗಿದೆ. ಮತ್ತೆ ಅಲ್ಲಿಂದ ನೀವು ತಾವಾಗಿಯೇ ಸುಖಧಾಮಕ್ಕೆ ಹೊರಟು ಹೋಗ್ತೀರಿ. ಹ್ಞೂ ಅಲ್ಲಿ ನಾನು ನಿಮ್ಮ ಜೊತೆಗಾರನಾಗುವುದಿಲ್ಲ. ಎಲ್ಲಿ ಸುಖಧಾಮಕ್ಕೆ ನಿಮ್ಮ ಜೊತೆ ಬರುವುದಿಲ್ಲ, ನಾನು ಪರಮಧಾಮದಲ್ಲಿ ಉಳ್ಕೊಳ್ತೀನಿ. ತಮ್ಮ ಸ್ಥಿತಿಯದ ಸ್ಥಿತಿಯ ಅನುಸಾರವಾಗಿ ನಿಮ್ಮ ಆತ್ಮವು ಹೊರಟು ಹೋಗ್ತದೆ. ನೀವು ಮಕ್ಕಳಿಗೆ ಇದು ನಶೆ ಇರಬೇಕು. ನಾವು ಆತ್ಮಿಕ ವಿಶ್ವವಿದ್ಯಾಲಯದಲ್ಲಿ ಓದ್ತಿದ್ದೇವೆ, ನಾವು ಈಶ್ವರೀಯ ವಿದ್ಯಾರ್ಥಿಯಾಗಿದ್ದೇವೆ, ನಾವು ಮನುಷ್ಯನಿಂದ ದೇವತೆಗಾಗುವ ಅಥವಾ ವಿಶ್ವದ ಮಾಲೀಕರಾಗುವುದಕ್ಕಾಗಿ ಓದ್ತಾ ಇದ್ದೇವೆ. ಇದರಿಂದ ನಾವು ಇಡೀ ಮಿನಿಸ್ಟ್ರಿಯನ್ನು ಪಾಸ್ ಮಾಡಿಬಿಡ್ತೇವೆ. ಹೆಲ್ತ್ ಹೆಲ್ತ್ ಎಜುಕೇಷನ್ ಸಹ ಓದುತ್ತೇವೆ. ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳುವುದನ್ನು ಓದ್ತೇವೆ. Health ministry, food ministry, land ministry, building ministry, minister ಎಲ್ಲವೂ ಇದರಲ್ಲಿಯೇ ಬಂದು ಬಿಡ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆಯು ಕುಳಿತು ತಿಳಿಸ್ತಾರೆ. ಯಾವಾಗ ಯಾವುದೇ ಸಭೆಯಲ್ಲಿ ಭಾಷಣ ಮಾಡ್ತೀರಿ ಅಥವಾ ಯಾರಿಗೆ ತಿಳಿಸ್ತೀರಿ ಅಂದರೆ ಗಳಿಗೆ ಗಳಿಗೆಗೂ ಹೇಳಿರಿ, ತಮ್ಮನ್ನು ಆತ್ಮನೆಂದು ತಿಳಿದು ಪರಂಪಿತ ಪರಮಾತ್ಮನನ್ನು ನೆನಪು ಮಾಡಿರಿ. ಈ ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶ ಆಗ್ತವೆ, ನೀವು ಪಾವನರಾಗಿ ಬಿಡ್ತೀರಿ. ಗಳಿಗೆ ಗಳಿಗೆಗೂ ಇದರ ನೆನಪು ಮಾಡಬೇಕು. ಆದರೆ ಇದನ್ನೂ ಸಹ ನೀವು ಆಗ ಹೇಳ್ಬೋದು. ಯಾವಾಗ ಸ್ವಯಂ ತಾವು ನೆನಪಿನಲ್ಲಿರ್ತೀರಿ, ಈ ಮಾತಿನ ಬಗ್ಗೆ ಮಕ್ಕಳಲ್ಲಿ ಬಹಳ ಬಲಹೀನತೆ ಇದೆ. ಸಂಪೂರ್ಣವಾಗಿ ನೀವು ಮಕ್ಕಳಿಗೆ ಖುಷಿ ಇರ್ತದೆ ನೆನಪಿನಲ್ಲಿದ್ದಾಗ, ಅನ್ಯರಿಗೂ ಕೂಡ ತಿಳಿಸುವುದರ ಪ್ರಭಾವ ಬೀರ್ತದೆ. ನೆನಪಿನಲ್ಲಿದ್ದಾಗ ಅನ್ಯರಿಗೂ ಕೂಡ ತಿಳಿಸುವುದರ ಪ್ರಭಾವ ಬೀರ್ತದೆ. ನಿಮ್ಮ ಮಾತುಗಳು ಬಹಳ ಹೆಚ್ಚು ಇರಬಾರದು. ಆತ್ಮಾಭಿಮಾನಿಯಾಗಿದ್ದು ಸ್ವಲ್ಪವೇ ತಿಳಿಸುತ್ತೀರೆಂದರೂ ಬಾಣ ನಾಟುತ್ತದೆ. ತಂದೆಯು ಹೇಳುವರು, ಮಕ್ಕಳೇ, ಕಳೆದು ಹೋದದ್ದನ್ನು ಕಳೆದು ಬಿಡಿ, ಈಗ ಮೊದಲು ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳ್ರಿ. ಸ್ವಯಂ ನೆನಪು ಮಾಡುವುದಿಲ್ಲ, ಅನ್ಯರಿಗೆ ಹೇಳ್ತೀರಿ ಹೇಳ್ತಿರ್ತೀರಿ. ಈ ಮೋಸವು ಇಲ್ಲಿ ನಡೆಯಲು ಸಾಧ್ಯವಿಲ್ಲ. ಒಳಗೆ ಅವಶ್ಯವಾಗಿ ಮನಸ್ಸು ತಿನ್ನುತ್ತಿರ್ತದೆ ತಾನೆ. ತಂದೆಯೊಂದಿಗೆ ಸಂಪೂರ್ಣವಾದ ಪ್ರೀತಿ ಇಲ್ಲವೆಂದರೆ ಶ್ರೀಮತದಂತೆ ನಡೆಯುವುದಿಲ್ಲ. ಬೇಹದ್ದಿನ ತಂದೆಯಂತೆ ಶಿಕ್ಷಣವನ್ನು ಮತ್ಯಾರು ಕೊಡಲು ಸಾಧ್ಯವಿಲ್ಲ ನಿಮಗೆ. ತಂದೆಯು ಹೇಳ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಪ್ರಪಂಚವನ್ನೀಗ ಮರೆತು ಬಿಡ್ರಿ. ಅಂತ್ಯದಲ್ಲಂತೂ ಇದೆಲ್ಲವನ್ನ ಮರೆಯಲೇಬೇಕಾಗುತ್ತದೆ. ಬುದ್ಧಿಯು ತಮ್ಮ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ತೊಡಗಿಬಿಡುತ್ತದೆ. ತಂದೆಯನ್ನು ನೆನಪು ಮಾಡ್ತಾ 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 ತಂದೆಯ ಬಳಿ ಹೊರಟು ಹೋಗಬೇಕು. ಪತಿತ ಆತ್ಮವಂತೂ ಹೋಗಲು ಸಾಧ್ಯವಿಲ್ಲ. ಅದಿರುವುದೇ ಪಾವನ ಆತ್ಮರ ಮನೆ. ಈ ಶರೀರವು ಐದು ತತ್ವಗಳಿಂದಾಗಿದೆ. ಅಂದ ಮೇಲೆ ಐದು ತತ್ವಗಳು ಇಲ್ಲಿರುವುದಕ್ಕಾಗಿ ಸೆಳೆಯುತ್ತದೆ. ಏಕೆಂದರೆ ಆತ್ಮಕ್ಕೆ ಇದು ಹೇಗೆಂದರೆ ಆಸ್ತಿಯನ್ನು ತೆಗೆದುಕೊಂಡು ಬಿಡ್ ಬಿಟ್ಟಿದೆ. ಆದ್ದರಿಂದ ಶರೀರದಲ್ಲಿ ಮಮತ್ವವಾಗಿ ಬಿಟ್ಟಿದೆ. ಈಗ ಇದು ನನ್ನ ಮನೆಯಾಗಿದೆ, ಇದರೊಂದಿಗಿನ ಮಮತ್ವವನ್ನು ತೆಗೆದು ಬಿಡಬೇಕು. ಅಲ್ಲಂತೂ ಈ ಐದು ತತ್ವಗಳಿರುವುದೇ ಇಲ್ಲ. ಸತ್ಯುಗದಲ್ಲಿಯೂ ಶರೀರವು ಯೋಗ ಬಲದಿಂದ ಆಗ್ತದೆ, ಸತ್ವಪ್ರಧಾನ ಪ್ರಕೃತಿಯಾಗುತ್ತದೆ. ಆದ್ದರಿಂದ ಸೆಳೆಯುವುದಿಲ್ಲ, ದುಃಖವಾಗುವುದಿಲ್ಲ. ಇದು ಬಹಳ ಸೂಕ್ಷ್ಮವಾದ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಹ್ಮ್ ಇಲ್ಲಿ ಐದು ತತ್ವಗಳು, ಐದು ತತ್ವಗಳ ಬಳವು ಆತ್ಮನನ್ನು ಸೆಳೆಯುತ್ತದೆ. ಆದ್ದರಿಂದ ಶರೀರ ಬಿಡುವ ಮನಸ್ಸಾಗುವುದಿಲ್ಲ. ಇಲ್ಲವೆಂದರೆ ಇದರಲ್ಲಿ ಇನ್ನೂ ಖುಷಿಯಾಗಬೇಕು, ಪಾವನನಾಗಬೇಕು. ಶರೀರವನ್ನು ಹೀಗೆ ಬಿಡುತ್ತೇನೆ. ಹೇಗೆಂದರೆ ಬೆಣ್ಣೆಯಿಂದ ಕೂದಲು ತೆಗೆದಂತೆ. ಅಂದ ಮೇಲೆ ಶರೀರದೊಂದಿಗೆ ಎಲ್ಲ ವಸ್ತುಗಳೊಂದಿಗಿನ ಮಮತ್ವವನ್ನು ಸಂಪೂರ್ಣವಾಗಿ ಸಮಾಪ್ತಿ ಮಾಡಿಬಿಡಬೇಕು. ಇದರೊಂದಿಗೆ ನಮ್ಮದೇನೂ ಸಂಬಂಧವಿಲ್ಲ ಅಷ್ಟೇ. ನಾವು ತಂದೆಯ ಬಳಿ ಹೋಗಿಬಿಡುತ್ತೇವೆ. ಈ ಪ್ರಪಂಚದಲ್ಲಿ ನಮ್ಮ ಬ್ಯಾಗ್ ಬ್ಯಾಗೇಜ್ನು ತಯಾರು ಮಾಡಿ ಮುಂಚಿತವಾಗಿಯೇ ಕಳಿಸಿಬಿಡುತ್ತೇವೆ. ಜೊತೆಯಲ್ಲಂತೂ ನಡೆಯಲು ಸಾಧ್ಯವಿಲ್ಲ. ಬಾಕಿ ಆತ್ಮರು ಹೋಗಬೇಕಾಗಿದೆ. ಶರೀರವನ್ನೂ ಇಲ್ಲಿಯೇ ಬಿಟ್ಟಿದ್ದೇವೆ. ಬಾಬಾರವರು ಹೊಸ ಶರೀರದ ಸಾಕ್ಷಾತ್ಕಾರವನ್ನೂ ಮಾಡಿಸಿಬಿಟ್ಟಿದ್ದಾರೆ. ವಜ್ರ ವೈಢೂರ್ಯಗಳ ಮಹಲು ಸಿಕ್ಕಿಬಿಡುತ್ತದೆ. ಹ್ಮ್ ಇಂತಹ ಸುಖಧಾಮದಲ್ಲಿ ಹೋಗುವುದಕ್ಕಾಗಿ ಎಷ್ಟೊಂದು ಪರಿಶ್ರಮ ಪಡಬೇಕಾಗಿದೆ. ಸುಸ್ತಾಗಬಾರದು ಮಕ್ಕಳೇ. ಹಗಲು ರಾತ್ರಿ ಬಹಳ ಸಂಪಾದನೆ ಮಾಡಬೇಕು. ಆದ್ದರಿಂದ ಬಾಬರವರು ಹೇಳ್ತಾರೆ, ನಿದ್ರೆಯನ್ನೂ ಗೆಲ್ಲುವವರಾಗಿದ್ದು ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಬೇಕು. ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಮತ್ತೆ ವಿಚಾರ ಸಾಗರ ಮಂಥನ ಮಾಡಿರಿ. ಡ್ರಾಮಾದ ರಹಸ್ಯವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳುವುದರಿಂದ ಬುದ್ಧಿಯು ಸಂಪೂರ್ಣವಾಗಿ ಶೀತಲವಾಗಿ ಬಿಡುತ್ತದೆ. ಯಾರು ಮಹಾರಥಿ ಮಕ್ಕಳಿರ್ತಾರೆಯೋ ಅವರೆಂದಿಗೂ ಅಲುಗಾಡುವುದಿಲ್ಲ. ಶಿವ ತಂದೆಯನ್ನು ನೆನಪು ಮಾಡ್ತೀರೆಂದರೆ ಅವರು ಅದನ್ನು ಸಂಭಾಲನೆಯೂ ಮಾಡುವರು. ಹ್ಮ್ ತಂದೆಯು ನೀವು ಮಕ್ಕಳನ್ನು ದುಃಖದಿಂದ ಬಿಡಿಸಿ ಶಾಂತಿಯ ದಾನವನ್ನು ಕೊಡುವರು. ನೀವು ಸಹ ಶಾಂತಿಯ ಶಾಂತಿಯ ದಾನವನ್ನು ಕೊಡಬೇಕು. ನಿಮ್ಮ ಈ ಬೇಹದ್ದಿನ ಶಾಂತಿ ಅರ್ಥಾತ್ ಯೋಗ ಬಲವು ಅನ್ಯರನ್ನೂ ಸಹ ಸಂಪೂರ್ಣವಾಗಿ ಶಾಂತಗೊಳಿಸಿಬಿಡುತ್ತದೆ. ತಕ್ಷಣದಲ್ಲಿ ಗೊತ್ತಾಗಿ ಬಿಡುತ್ತದೆ, ಇದು ನಮ್ಮ ಮನೆಯೇ ಅಥವಾ ಅಲ್ಲವೇ ಎಂದು ಆತ್ಮನಿಗೆ ತಕ್ಷಣದಲ್ಲಿ ಆಕರ್ಷಣೆಯಾಗುತ್ತದೆ. ಇವರು ನಮ್ಮ ಬಾಬಾ ಆಗಿದ್ದಾರೆ. ನಾಡಿಯನ್ನೂ ನೋಡಬೇಕಾಗುತ್ತದೆ. ತಂದೆಯ ನೆನಪಿನಲ್ಲಿದ್ದು ನಂತರ ನೋಡ್ರಿ, ಈ ಆತ್ಮವು ನಮ್ಮ ಕುಲದಾಗಿದೆಯೇ? ಒಂದು ವೇಳೆ ಆಗಿದ್ದಾರೆ, ಒಂದೇ ಸಾರಿಗೆ ಶಾಂತವಾಗಿ ಬಿಡ್ತದೆ. ಯಾರು ಈ ಕುಲದವರಾಗಿರ್ತಾರೆಯೋ ಅವರಿಗೆ ಈ ಮಾತುಗಳಲ್ಲಿ ರುಚಿ ಉಂಟಾಗ್ತದೆ.
ಆಟೋಮ್ಯಾಟಿಕ್ ರುಚಿ ಉಂಟಾಗುತ್ತೆ. ಮಕ್ಕಳು ನೆನಪು ಮಾಡುತ್ತಾರೆಂದರೆ ತಂದೆಯೂ ಸಹ ಪ್ರೀತಿ ಮಾಡ್ತಾರೆ, ಆತ್ಮನನ್ನು ಪ್ರೀತಿ ಮಾಡಲಾಗ್ತದೆ. ಇದು ಸಹ ಗೊತ್ತಿದೆ. ಯಾರು ಬಹಳ ಭಕ್ತಿ ಮಾಡಿದ್ದಾರೆಯೋ ಅವರೇ ಹೆಚ್ಚು ಓದುತ್ತಾರೆ. ಅವರ ಚೆಹರೆಯಿಂದ ತಿಳಿದು ಬರ್ತದೆ ತಂದೆಯಲ್ಲಿ ಎಷ್ಟು ಪ್ರೀತಿ ಇದೆ. ಆತ್ಮವು ತಂದೆಯನ್ನು ನೋಡ್ತದೆ. ತಂದೆಯು ನಾವಾತ್ಮರಿಗೆ ಓದಿಸ್ತಿದ್ದಾರೆ. ತಂದೆಯೂ ಸಹ ತಿಳಿಯುತ್ತಾರೆ, ನಾವು ಇಷ್ಟು ಚಿಕ್ಕ ಬಿಂದು ಆತ್ಮರಿಗೆ ಓದಿಸುತ್ತಿದ್ದೇನೆ. ಮುಂದೆ ನಡೆದಂತೆ ನಿಮ್ಮ ಈ ಸ್ಥಿತಿಯು ತಯಾರಾಗಿ ಬಿಡ್ತದೆ. ತಿಳಿಯುತ್ತೀರಿ, ನಾವು ಸಹೋದರ ಸಹೋದರನಿಗೆ ಓದಿಸುತ್ತಿದ್ದೇನೆ. ಮುಖವು ಸಹೋದರಿಯಾಗಿದ್ದರೂ ದೃಷ್ಟಿಯು ಆತ್ಮದ ಕಡೆ ಹೋಗಲಿ, ಶರೀರದ ಮೇಲೆ ದೃಷ್ಟಿಯು ಹೋಗಲೇಬಾರದು ಮಕ್ಕಳೇ. ಇದರಲ್ಲಿ ಬಹಳ ಪರಿಶ್ರಮವಿದೆ. ಇದು ಬಹಳ ಸೂಕ್ಷ್ಮವಾದ ಮಾತಾಗಿದೆ ಮಕ್ಕಳೇ, ಬಹಳ ಶ್ರೇಷ್ಠವಾದ ವಿದ್ಯೆಯಾಗಿದೆ. ತೂಕ ಮಾಡಿದರೆ ಈ ವಿದ್ಯೆಯ ಕಡೆ ಬಹಳ ಭಾರವಾಗಿ ಬಿಡ್ತದೆ. ಒಳ್ಳೆಯದು, ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಧು. ಮಕ್ಕಳ ಪ್ರತಿ ಬಾಪ್ದಾದಾರವರ ನೆನಪು ಮತ್ತು ಪ್ರೀತಿ. ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ಗುಡ್ ಮಾರ್ನಿಂಗ್. ಧಾರಣೆಗಾಗಿ ಮುಖ್ಯ ಸಾರ ಪಾಯಿಂಟ್ ನಂಬರ್ ಒನ್, ತಮ್ಮ ಜೋಳಿಗೆಯನ್ನು ಜ್ಞಾನರತ್ನಗಳಿಂದ ತುಂಬಿಕೊಂಡು ನಂತರ ದಾನವನ್ನೂ ಮಾಡಬೇಕಾಗಿದೆ. ಯಾರು ದಾನ ಮಾಡುವರೋ ಅವರು ಎಲ್ರಿಗೂ ಪ್ರಿಯ ಅನ್ನಿಸ್ತಾರೆ, ಅವರಿಗೆ ಅಪಾರ ಖುಷಿ ಇರ್ತದೆ. ಪಾಯಿಂಟ್ ನಂಬರ್ ಟು, ಪ್ರಾಣದಾನ ಕೊಡುವಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡ್ತಾ ಎಲ್ರಿಗೂ ಶಾಂತಿಯ ದಾನವನ್ನು ಕೊಡಬೇಕಾಗಿದೆ. ಸ್ವದರ್ಶನ ಚಕ್ರವನ್ನು ತಿರುಗಿಸ್ತಾ ಜ್ಞಾನದ ಸಾಗರನಾಗಬೇಕಾಗಿದೆ. ವರದಾನ, ಅಂತಹ ವಾಹಕ ಶರೀರದ ಮೂಲಕ ಸೇವೆಯನ್ನು ಮಾಡುವವರು ಕರ್ಮಬಂಧನ ಮುಕ್ತ ಡಬಲ್ ಲೈಟ್ ಭವ. ಹೇಗೆ ಸ್ಥೂಲ ಶರೀರದ ಮೂಲಕ ಸಾಕಾರಿ ಈಶ್ವರಿಯ ಸೇವೆಯಲ್ಲಿ ಬ್ಯುಸಿಯಾಗಿರುತ್ತೀರಿ, ಅಷ್ಟು ತಮ್ಮ ಆಕಾರಿ ಶರೀರದ ಮೂಲಕ ಅಂತಃವಾಹಕ ಸೇವೆಯು ಜೊತೆ ಜೊತೆ ಮಾಡಬೇಕಾಗಿದೆ ಮಕ್ಕಳೇ. ಹೇಗೆ ಬ್ರಹ್ಮಾಂಡ ಮೂಲಕ ಸ್ಥಾಪನೆಯ ವೃದ್ಧಿಯಾಯಿತು, ಹಾಗೆ ಈಗ ನಿಮ್ಮ ಸೂಕ್ಷ್ಮ ಶರೀರದೊಂದಿಗೆ ಮೂಲಕ ಶರೀರದ ಮೂಲಕ ಶಿವಶಕ್ತಿಯ ಕಂಬೈನ್ಡ್ ರೂಪದ ಸಾಕ್ಷಾತ್ಕಾರದ ಮೂಲಕ ಸಾಕ್ಷಾತ್ಕಾರ ಮತ್ತು ಸಂದೇಶ ಸಿಗುವ ಕಾರ್ಯವಾಗಬೇಕಾಗಿದೆ. ಆದರೆ ಈ ಸೇವೆಗಾಗಿ ಕರ್ಮ ಮಾಡ್ತಾ ಯಾವುದೇ ಕರ್ಮ ಬಂಧನದಿಂದ ಮುಕ್ತ ಸದಾ ಡಬಲ್ ಲೈಟ್ ರೂಪದಲ್ಲಿರಬೇಕು. ಸ್ಲೋಗನ್, ಮನನ ಮಾಡುವುದರಿಂದ ಯಾವ ಖುಷಿ ರೂಪಿ ಬೆನ್ನೆ ಸಿಗುವುದೋ ಅದು ಜೀವನವನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಬಿಡ್ತದೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಕೊಡುವಂತಹ ಸೇವೆಯನ್ನು ಮಾಡಿರಿ. ನಮಗೆ ಸೇವೆಯ ಅವಕಾಶ ಸಿಕ್ಕಿಲ್ಲವೆಂದು ಯಾರು ಹೇಳುವುದಕ್ಕೆ ಸಾಧ್ಯವಿಲ್ಲ. ಯಾರು ಹೇಳಲು ಸಾಧ್ಯವಿಲ್ಲವೆಂದರೆ ಮನಸ್ಸ ವಾಯುಮಂಡಲದಿಂದ ಸುಖದ ವೃತ್ತಿ ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಆರೋಗ್ಯ ಸರಿಯಿಲ್ಲವೆಂದರೆ ಮನೆಯಲ್ಲಿ ಕುಳಿತಲ್ಲಿಯೇ ಸಹಯೋಗಿಯಾಗಿ ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿ ಶುಭ ಭಾವನೆಗಳಿಂದ ಸಂಪನ್ನರಾಗಿ. ಇದಾಗಿತ್ತು ಈ ದಿನದ ಪರಮಾತ್ಮನ ಮಹಾವಾಕ್ಯ. ಓಂ ಶಾಂತಿ.